ನಾನು ತಮಗೆ ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೇನೆ. 1920ರಲ್ಲಿ ಪದವಿ ಕಾಲೇಜಾಗಿ ಮಾರ್ಪಾಡಾದ ನಂತರ ಈ ಒಂದು ಮಹಾರಾಣಿ ಕಾಲೇಜು ಇವತ್ತು ಹಲವಾರು ಬದಲಾವಣೆಗಳನ್ನ ಕಂಡಿದೆ. ಹಿಂದೆ ಗೌರವಾನ್ವಿತ ಮುಖ್ಯಮಂತ್ರಿಗಳು 2013ರಿಂದ 18ರವರೆಗೆ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಪಡವಾರಹಳ್ಳಿಯಲ್ಲಿ ವಾಣಿಜ್ಯ ವಿಭಾಗಕ್ಕೆ ಪ್ರತ್ಯೇಕವಾದಂತಹ ಸ್ಥಳವನ್ನು ಕೊಡಿಸಿ ಇವತ್ತು ಅಲ್ಲಿ ಬೃಹದಾಕಾರವಾದಂತಹ ಕಟ್ಟಡವನ್ನ ನಿರ್ಮಾಣ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. 2 ಅಂತಸ್ತು ವಿದ್ಯಾರ್ಥಿ ನಿಲಯದ 2 ಅಂತಸ್ತನ್ನ ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಶಿಲಾನ್ಯಾಸವನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಏನು ಮಹಾರಾಣಿ ವಿಜ್ಞಾನ ಕಾಲೇಜಿನಲ್ಲಿ ಕಳೆದ 2022ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಒಂದು ದುರ್ಘಟನೆ, ಆ ಸಂದರ್ಭದಲ್ಲಿ ದೊಡ್ಡ ಅನಾಹುತ ತಪ್ಪಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಈ ಒಂದು ಪುರಾತತ್ವ ಕಟ್ಟಡ, ಆ ಒಂದು ಏನು ನಮ್ಮ ಒಂದು ಲ್ಯಾಬೊರೇಟರಿ ಇತ್ತು, ಅಲ್ಲಿ ಶಬ್ದ ಬಂದಂಥ ಸಂದರ್ಭದಲ್ಲಿ ತಕ್ಷಣ ನಮ್ಮ ಸಮಯ ಪ್ರಜ್ಞೆಯನ್ನ ಸಮಯ ಪ್ರಜ್ಞೆಯಿಂದ, ನಮ್ಮ ಬೋಧಕರ ಸಮಯ ಪ್ರಜ್ಞೆಯಿಂದ ಆ ಸಂದರ್ಭದಲ್ಲಿ ಮಕ್ಕಳನ್ನ, ವಿದ್ಯಾರ್ಥಿನಿಯರನ್ನ ಮತ್ತು ಎಲ್ಲರೂ ಹೊರಗೆ ಬಂದ ನಂತರ ಆ ಕಟ್ಟಡ ಕುಸಿದಿರ್ತಕ್ಕಂಥದ್ದು, ಮೇಲ್ಛಾವಣಿ ಕುಸಿದಿರ್ತಕ್ಕಂಥದ್ದು ತಾವಿವತ್ತು ವಿಡಿಯೋಲ್ಲಿ ಇವತ್ತು ನೋಡಿದ್ರಿ. ಆ ಒಂದು ದೊಡ್ಡ ಒಂದು ದುರ್ಘಟನೆ ತಪ್ಪಿರ್ತಕ್ಕಂಥದ್ದು ಭವಿಷ್ಯ ನಮ್ಮೆಲ್ಲರ ಅದೃಷ್ಟ ಅಂತಕ್ಕಂಥ ಮಾತು. ಈ ವಿಚಾರ ನಾನು ಉನ್ನತ ಶಿಕ್ಷಣ ಸಚಿವನಾಗಿ ಜವಾಬ್ದಾರಿ ವಹಿಸಿಕೊಂಡ ನಂತರ ಈ ಭಾಗದ ಶಾಸಕರು, ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮಧು ಮಾದೇಗೌಡರು, ಮತ್ತೊಬ್ಬರು ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮರಿತಿಪ್ಪೇಗೌಡರು, ಇವರೆಲ್ಲರೂ ನನ್ನ ಬಳಿ ಬಂದು ಈ ರೀತಿ ವಾಣಿಜ್ಯ ಕಾಲೇಜಿನ ಕಟ್ಟಡ ಕುಸಿದಿದೆ, ಬಹಳ ಚರಿತ್ರೆಯಲ್ಲಿ ನೆಲೆಸಿರ್ತಕ್ಕಂಥ ಒಂದು ಸಂಸ್ಥೆ, ಅದಕ್ಕೆ ನೀವೇನಾದರೂ ಮಾಡಬೇಕು ಅಂತ ಹೇಳಿ ನನ್ನ ಬಳಿ ಹೇಳಿದಾಗ ತಕ್ಷಣ ನಾನು ನಮ್ಮ ಇಲಾಖೆಯ ಅಧಿಕಾರಿಗಳನ್ನು ಕಳಿಸಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಂಡು ನಾವು ಅದಕ್ಕೆ ಒಂದು ವಿಸ್ತೃತವಾದಂಥ ಯೋಜನೆಯನ್ನು ತಯಾರು ಮಾಡ್ತಕ್ಕಂಥ ಒಂದು ಕೆಲಸ ಪ್ರಾರಂಭ ಮಾಡಿದ್ವಿ. ಸುಮಾರು 2-3 ಸಾರಿ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರ ಜೊತೆ ಸಭೆ ಮಾಡಿ ನಂತರ ಜಿಲ್ಲಾಧಿಕಾರಿಗಳ ಜೊತೆ ಸಂಪರ್ಕ ಬೆಳೆಸಿ ಪುರಾತತ್ವ ಒಂದು ಸಮಿತಿಯ ಅನುಮೋದನೆ ಬೇಕು. ಇವತ್ತು ಮೈಸೂರಿನಲ್ಲಿ ಹಲವಾರು ಕಟ್ಟಡಗಳು ಶಿಥಿಲ ಆಗಿರ್ತಕ್ಕಂಥದ್ದಿದೆ, ಆದರೆ ಯಾವುದೇ ಕಟ್ಟಡವನ್ನು ನಾವು ಪುನರ್ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಅವಕಾಶ ಇಲ್ಲಿ ಇಲ್ಲ.
ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ನಾವು ಈ ಸಂದರ್ಭದಲ್ಲಿ ಪುರಾತತ್ವ ಇಲಾಖೆಯ ಸದಸ್ಯರ ವಿಶ್ವಾಸವನ್ನು ಪಡ್ಕೊಂಡು ಅದಕ್ಕೆ ವಿಸ್ತೃತವಾದಂಥ ಯೋಜನೆಯನ್ನ ತಯಾರು ಮಾಡಿದ್ವಿ. ಸುಮಾರು ಹಲವಾರು ಏನು ಬಗೆ ಬಗೆಯಾದಂಥ ಒಂದು ವಿನ್ಯಾಸವನ್ನು ನಾವು ಮಾಡಿದ್ವಿ. ಆದರೆ ಅಂತಿಮವಾಗಿ ಪುರಾತತ್ವ ಇಲಾಖೆಯವರ ಯಾವ ಅನುಮತಿ ಕೊಟ್ಟರು ಆ ಒಂದು ವಿನ್ಯಾಸವನ್ನ ಇವತ್ತು ಅಳವಡಿಸಿಕೊಂಡು ಇಲ್ಲಿರ್ತಕ್ಕಂಥ ಹೆಚ್ಚಿನ ವಿದ್ಯಾರ್ಥಿನಿಯರಿಗೆ ಅನುಕೂಲ ಆಗಬೇಕು, ಇವತ್ತಿನ ಕಾಲಘಟ್ಟಕ್ಕೆ ಏನೇನು ಸೌಲಭ್ಯಗಳನ್ನು ನಾವು ಒದಗಿಸ್ಬೇಕು ಈ ಇಲ್ಲಿ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಕೊಂಡು ಇವತ್ತು ಎಲ್ಲ ಒಂದು ವ್ಯವಸ್ಥೆಗಳನ್ನು ಮಾಡಿರ್ತಕ್ಕಂಥ ಸುಮಾರು 54 ಕೋಟಿಗಳು, ಇವತ್ತು 5 ಕೋಟಿ ರೂಪಾಯಿಯನ್ನ ನಾವು ಮುಂದೆ ಇರ್ತಕ್ಕಂಥ ಪ್ರಾಚೀನ ಪುರಾತತ್ವ ಏನು ಕಟ್ಟಡ ಇದೆ ಅದನ್ನು ನವೀಕರಣ ಮಾಡ್ತಕ್ಕಂಥದ್ದು ಮತ್ತು 49 ಕೋಟಿಗಳಿಗೆ ನಾವು ಹಿಂದೆ ಏನು ದುರಸ್ತಿಯಾಗಿ ಏನು ಕಟ್ಟಡ ಬೀಳ್ತಕ್ಕಂಥ ಮಟ್ಟದಲ್ಲಿ ಇರ್ತಕ್ಕಂಥದ್ದನ್ನ ತೆರವುಗೊಳಿಸಿ ಹೊಸ ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಶಿಲಾನ್ಯಾಸವನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ನೆರವೇರಿಸಿಕೊಟ್ಟಿದ್ದಾರೆ. ಇದರ ಜೊತೆಗೆ ಹಾಸ್ಟೆಲ್ನ ಬಹಳಷ್ಟು ಸಮಸ್ಯೆ ಇತ್ತು. ಶಾಸಕರು ಬೇರೆ ಬೇರೆ ಇನ್ನೊಂದು ಸ್ಥಳದಲ್ಲಿ ಹಾಸ್ಟೆಲ್ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಬಯಕೆ ಇಟ್ಟಿದ್ರು. ಆದರೆ ನನ್ನ ಗಮನಕ್ಕೆ ಬಂದ ತಕ್ಷಣ ಇಲ್ಲಿ ಒಂದು ವಿಸ್ತೃತವಾದಂಥ ಯೋಜನೆ ಕಾಲೇಜಿನ ಮುಂಭಾಗದಲ್ಲಿರ್ತಕ್ಕಂಥ ಹಳೆಯ ಹಾಸ್ಟೆಲ್ನಲ್ಲೇ ಮಾಡಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡಿ ಇವತ್ತು ಇಡೀ ರಾಜ್ಯದಲ್ಲೇ ನಮ್ಮ ಇಲಾಖೆ ಇರ್ಬೋದು, ಬೇರೆ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆಯಲ್ಲಿ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ 1400 ವಿದ್ಯಾರ್ಥಿನಿಯರಿಗೆ ಬಹುಶಃ ಇದು ಚರಿತ್ರೆಯಲ್ಲಿ ಉಳಿತಕ್ಕಂಥ ಒಂದು ಕೆಲಸವನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅವರ ಗಮನಕ್ಕೆ ಬಂದ ತಕ್ಷಣ ಸುಮಾರು 116 ಕೋಟಿಗಳನ್ನ ಮಂಜೂರು ಮಾಡಿ ಇವತ್ತು ಅದಕ್ಕೂ ಕೂಡ ಶಿಲಾನ್ಯಾಸವನ್ನ ಮಾಡ್ತಕ್ಕಂಥ ಒಂದು ಅವಕಾಶ ಇವತ್ತು ಲಭಿಸಿದೆ. ಇವತ್ತು ಬಹುಶಃ ಮೈಸೂರಿನಲ್ಲಿ ಯಾವ ರೀತಿ ಮಹಾರಾಜರ ಹೆಸರು ಚಿರಸ್ಥಾಯಿಯಾಗಿದೆ, ನನ್ನ ಅಭಿಪ್ರಾಯದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಹೆಸರು ಬಹುಶಃ ಈ ಮೈಸೂರಿನ ಚರಿತ್ರೆಯಲ್ಲಿ ಅಜರಾಮರವಾಗಿ ಉಳಿತದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇದು ಒಬ್ಬ ದೂರದೃಷ್ಟಿ ಇರ್ತಕ್ಕಂಥ ನಾಯಕನಿಂದ ಮಾತ್ರ ಸಾಧ್ಯ. ನಾನು ಅವರಿಗೆ ಈ ಒಂದು ವಿಡಿಯೋವನ್ನು ತೆಗೆದುಕೊಂಡು ಹೋಗಿ ತೋರಿಸಿ ಈ ರೀತಿ ಪರಿಸ್ಥಿತಿ ಇದೆ ಅಂತ ಹೇಳಿದಾಗ ಕಳೆದ ದಸರಾ ಸಂದರ್ಭದಲ್ಲಿ ನಾನೇ ಬಂದು ಅದನ್ನು ವೀಕ್ಷಣೆ ಮಾಡ್ತೀನಿ ಅಂತಕ್ಕಂಥ ಬಯಕೆಯನ್ನು ವ್ಯಕ್ತಪಡಿಸಿ ಸ್ವತಃ ಅವರೇ ಬಂದು ಇಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಅವಲೋಕಿಸಿ ಕೂಡಲೇ ಹೇಳಿದ್ರು, ಇಲ್ಲ ಇದಕ್ಕೆ ಅನುಮತಿಯನ್ನು ಕೊಡ್ತೇನೆ, ವಿಶೇಷವಾದಂಥ ರೀತಿಯಲ್ಲಿ ಇದನ್ನ ನಿರ್ಮಾಣ ಆಗಬೇಕು, ಮೈಸೂರಿಗೆ ಇದು ಚರಿತ್ರೆಯಲ್ಲಿ ಉಳಿತಕ್ಕಂಥ ಒಂದು ಸಂಸ್ಥೆ, ವಿಶೇಷವಾಗಿ ಬಡ ಮಕ್ಕಳು, ಹೆಣ್ಣು ಮಕ್ಕಳು ಇವತ್ತು ರಾಜ್ಯದ ಉದ್ದಗಲಕ್ಕೂ ಇವತ್ತು ಬಹಳಷ್ಟು ಜನ ಹೆಣ್ಣು ಮಕ್ಕಳು ಇಲ್ಲಿ ಬಂದು ವ್ಯಾಸಂಗ ಮಾಡ್ತಾರೆ. ಖಾಸಗಿ ಸಂಸ್ಥೆಗಳಲ್ಲಿ ಹೆಚ್ಚಿನ ದುಬಾರಿ ಶುಲ್ಕವನ್ನು ಕೊಟ್ಟು ವ್ಯಾಸಂಗ ಮಾಡಲಿಕ್ಕೆ ಕಷ್ಟ ಇರ್ತಕ್ಕಂಥವ್ರಿಗೆ ನಾವು ಈ ಸೌಲಭ್ಯ ಒದಗಿಸ್ಕೊಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅಂದೇ ಇದಕ್ಕೆ ಅನುಮತಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ಈಗ ಒಂದು ವರ್ಷದಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಇವತ್ತು ಆ ಸುದಿನ ಇವತ್ತು ಒದಗಿ ಬಂದಿದೆ. ಇವತ್ತು ಈ ಕೆಲಸಕ್ಕೆ ಇವತ್ತು ಪ್ರಾರಂಭ ಮಾಡ್ತಕ್ಕಂಥದ್ದಾಗಿದೆ. ಇನ್ನು 24 ತಿಂಗಳುಗಳ ಒಳಗಾಗಿ ಇವತ್ತು ಮೈಸೂರಿನಲ್ಲಿ ಚರಿತ್ರೆಯಲ್ಲಿ ಉಳಿತಕ್ಕಂಥ ನಿಟ್ಟಿನಲ್ಲಿ ಮಹಾರಾಣಿ ವಿಜ್ಞಾನ, ಮಹಾರಾಣಿ ಕಲಾ ಮತ್ತು ಮಹಾರಾಣಿ ವಾಣಿಜ್ಯ ವಿಭಾಗಗಳಿಗೆ ಇವತ್ತು ಸಂಪೂರ್ಣವಾಗಿ ಸಾವಿರಾರು ಮಕ್ಕಳು, ಬಹುಶಃ 9,000, ಈ ಮೂರು ಕಾಲೇಜುಗಳಿಂದ 9,000ಕ್ಕಿಂತ ಹೆಚ್ಚು ಜನ ವಿದ್ಯಾರ್ಥಿನಿಯರಿಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಸೌಲಭ್ಯ ಒದಗಿಸಿಕೊಡ್ತಕ್ಕಂಥ ಒಂದು ಕೆಲಸ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಂದ ಸಾಧ್ಯ ಆಗಿದೆ. ಇವೆಲ್ಲದರಲ್ಲೂ ನಿರಂತರವಾಗಿ ನನ್ನ ಜೊತೆಯಲ್ಲಿ ಸಹಕಾರವನ್ನು ನೀಡಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮಹದೇವಪ್ಪ ಸಾಹೇಬರು, ಅವ್ರಿಗೆ ಹೇಳಿದಾಗ ಇಲ್ಲ ಸುಧಾಕರ್ ಇದು ಮಾಡಬೇಕು, ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ ಅಂತ ಹೇಳಿ ಅವತ್ತು ಒಂದು ಸಭೆಯನ್ನ ಏರ್ಪಡಿಸಿ ಅವತ್ತು ಸಭೆಯಲ್ಲಿ ಹೇಳಿದ್ರು ಇದು ಅತ್ಯವಶ್ಯಕವಾಗಿ ಆಗಬೇಕು ಅಂತಕ್ಕಂಥ ಒತ್ತಡವನ್ನು ಗೌರವಾನ್ವಿತ ಮುಖ್ಯಮಂತ್ರಿಗಳ ಮೇಲೆ ಸನ್ಮಾನ್ಯ ಮಹದೇವಪ್ಪ ಸಾಹೇಬರು ಅವತ್ತು ಅವರ ಸಹಕಾರ ಕೂಡ ಬಹಳ ಅತ್ಯಮೂಲ್ಯ. ಅದರಿಂದ ನಾನು ಈ ಸಂದರ್ಭದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸ್ಕೊಳ್ತೇನೆ. ಸರ್, ಈಗ ಹರೀಶ್ ಗೌಡ್ರೆ ಸರ್, ಈಗ ಈ ಹಾಸ್ಟೆಲಲ್ಲಿ ಸುಮಾರು 600 ಮಕ್ಕಳು ಇವತ್ತು ಹೆಣ್ಮಕ್ಳು ಇದ್ದಾರೆ. ಈಗ ಅವರಿಗೆ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಬೇಕು. ಗೌರವಾನ್ವಿತ ಮಹದೇವಪ್ಪ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು, ನೀವು ಸ್ವಲ್ಪ ಸಹಕಾರ ಕೊಡಬೇಕು. ತಾತ್ಕಾಲಿಕವಾಗಿ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಆಗಬೇಕು ಅಂತಕ್ಕಂಥದ್ದು ಮತ್ತು ಕಾಲೇಜಿಗೆ ಬೇಕಾದಂಥ ವ್ಯವಸ್ಥೆ ನಾವು ಹಿಂದೆ ಕಲಾ ಕಾಲೇಜಲ್ಲಿ ಸ್ವಲ್ಪ ಟೈಮಿಂಗ್ ವೇರಿಯೇಷನ್ ಮಾಡಿಕೊಂಡು ಮಾಡ್ಕೊಳ್ತೇವೆ. ಆದರೆ ಇಲ್ಲಿ ಹೆಣ್ಮಕ್ಕಳಿಗೆ ತಾತ್ಕಾಲಿಕವಾಗಿ ಹಾಸ್ಟೆಲ್ ವ್ಯವಸ್ಥೆ ಆಗಬೇಕಾದಂಥದ್ದು ತಾವು ಹೆಚ್ಚಿನ ಗಮನ ಹರಿಸಬೇಕು ಅಂತಕ್ಕಂಥ ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಈಗ ಬಹಳಷ್ಟು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಇವತ್ತು ನಾವು ಈ ಒಂದು ಪಾರಂಪರಿಕ ಕಟ್ಟಡದ ವಿನ್ಯಾಸವನ್ನು ನಮ್ಮ ಏನು ಆರ್ಕಿಟೆಕ್ಚರಲ್ ಡಿಸೈನಲ್ಲಿ ಅದನ್ನು ಬಳಸ್ಕೊಂಡು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಒಟ್ಟಾರೆಯಾಗಿ ಇವತ್ತು 219 ಕೋಟಿ ರೂಪಾಯಿ ಇವತ್ತು ಮೈಸೂರಿನ ಮಹಾರಾಣಿ ಕಾಲೇಜಿಗೆ ಭವಿಷ್ಯ ಇದುವರೆಗೂ ಯಾವುದೇ ಸರ್ಕಾರ ಮಾಡದ ರೀತಿಯಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಇವತ್ತು ಮೈಸೂರಿನ ಈ ಜನರ ಋಣವನ್ನು ತೀರಿಸ್ಕೊಳ್ತಕ್ಕಂಥ ಒಂದು ಭಾಗವಾಗಿ ಮಕ್ಕಳ ಬದುಕಿನಲ್ಲಿ ಬದಲಾವಣೆ ತರಬೇಕು, ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಹೆಣ್ಣು ಮಕ್ಕಳ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ನಿಟ್ಟಿನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಮಹತ್ತರವಾದಂತಹ ಕೊಡುಗೆಯನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.